ಮುತ್ತಿರುವುದಿಂದು ಭೂಮಿಯನೊಂದು ದುರ್ದೈವ, ಮೃತ್ಯು ಕುಣಿಯುತ್ತಲಿಹನು ಕೇಕೆ ಹಾಕುತ್ತಲೇ, ಸುತ್ತಿಪುದು ತಲೆಯನು ಅನುದಿನದ ಲೋಕದ ವಾರ್ತೆ, ಸುತ್ತಿಪುದು ತಲೆಯನು ಅನುದಿನದ ಲೋಕದ ವಾರ್ತೆ, ಎತ್ತಲಿದಕ್ಕೆಲ್ಲ ಕಡೆ ಮಂಕುತಿಮ್ಮ ಮಂಕುತಿಮ್ಮ. ಆ ಮುತ್ತಿರುವುದಿಂದು ಭೂಮಿಯನೊಂದು ದುರ್ದೈವ, ಮುತ್ತಿರುವುದಿಂದು ಭೂಮಿಯನೊಂದು ದುರ್ದೈವ, ಮೃತ್ಯು ಕುಣಿಯುತ್ತಲಿಹನು ಕೇಕೆ ಹಾಕುತ್ತಲೇ, ಸುತ್ತಿಪುದು ತಲೆಯನು ಅನುದಿನದ ಲೋಕದ ವಾರ್ತೆ, ಎತ್ತಲಿದಕ್ಕೆಲ್ಲ ಕಡೆ ಮಂಕುತಿಮ್ಮ. ಸುತ್ತಿಪುದು ತಲೆಯನು ಅನುದಿನದ ಲೋಕದ ವಾರ್ತೆ, ಎತ್ತಲಿದಕ್ಕೆಲ್ಲ ಕಡೆ ಮಂಕುತಿಮ್ಮ, ಎತ್ತಲಿದಕ್ಕೆಲ್ಲ ಕಡೆ ಮಂಕುತಿಮ್ಮ, ಎತ್ತಲಿದಕ್ಕೆಲ್ಲ ಕಡೆ ಮಂಕುತಿಮ್ಮ.
ಈವರೆಗಿನ ಎಲ್ಲ ಪ್ರಶ್ನೆಗಳ ಸರಮಾಲೆಗಳ ಉತ್ತರಕ್ಕೆ ಸೃಷ್ಟಿಯನ್ನು ನಾವು ನೋಡಿದ್ರೆ ನಮಗೇನು ಕಾಣುತ್ತೆ? ಲೋಕದ ವಾರ್ತೆ, ಅನುದಿನದ ಲೋಕದ ವಾರ್ತೆ ತಲೆಯ ಸುತ್ತಿಪುದು. ಪ್ರತಿದಿನ ನಮಗೆ ಒದಗುವ ಸುದ್ದಿ ದುಃಖ ದುಮ್ಮಾನಗಳದ್ದೇ. ಎಷ್ಟರ ಮಟ್ಟಿಗೆ ಅಂದರೆ ಕೇಕೆ ಹಾಕುತ್ತಲಿ ಮೃತ್ಯು ಕುಣಿಯುತ್ತಲಿಹನು. ತನ್ನ ಸೃಷ್ಟಿಯನ್ನು ತಾನೇ ಲಯಗೊಳಿಸುವ ಕಾರ್ಯದಲ್ಲಿ ನಿರತವಾದಂತಹ ಒಂದು ಚಿತ್ರ ನಮ್ಮ ಕಣ್ಣು ಮುಂದೆ ಇಲ್ಲಿ ಕಾಣುತ್ತೆ. ಮೃತ್ಯು ಕುಣಿಯುತ್ತಲಿಹನು, ಸಾವು, ಸಾವಿನ ಅಧಿದೇವತೆ ಕುಣಿತಾ ಇದ್ದಾನೆ. ಅಂದರೆ ಸಾವು ಎಲ್ಲೆಲ್ಲಿ ಸಂಭವಿಸ್ತಾ ಇದೆ. ಒಂದು ಕಡೆ ಯುದ್ಧ, ಇನ್ನೊಂದು ಕಡೆ ಅಪಘಾತ ಅವಘಡಗಳು, ಇನ್ನೊಂದು ಕಡೆ ನಿಸರ್ಗದ ದುರಂತ, ಹೀಗೆ ಹಲವು ಹತ್ತು ಕಾರಣಗಳಿಂದ ಭೂಮಿಯನ್ನು ಒಂದು ದುರ್ದೈವ ಇಂದು ಮುತ್ತಿದೆ. ಹೀಗೆ ಹೇಳೋದಕ್ಕೆ ಅಂದಿನ ಮತ್ತು ಇಂದಿನ ಸನ್ನಿವೇಶಗಳನ್ನು ನೋಡಿದ್ರೆ ಪರಿಸ್ಥಿತಿ ಒಂದೇ, ಘಟನೆಗಳು ಬೇರೆ ಬೇರೆ ಅಷ್ಟೆ. ಹಾಗಾಗಿ ಸದಾ ನಮಗೆ ಒಂದು ದುರ್ದೈವ ಈ ಭೂಮಿಯನ್ನು ಮುತ್ತಿಬಿಟ್ಟಿದೆಯೇ. ಸಾವು ಬಾರದವರಿಗೆ ಅಕಾಲದಲ್ಲಿ ಕೂಡ ಸಾವನ್ನು ನೀಡ್ತಾ ಅವರ ಜೀವನವನ್ನೇ ಮೊಟಕುಗೊಳಿಸ್ತಾ ಸಾವು ಕೇಕೆ ಹಾಕ್ತಾ ಇದೆಯಲ್ಲ, ಇದೇ ವಾರ್ತೆ ನಮ್ಮನ್ನು ಎಲ್ಲ ಕಡೆಯಿಂದ ಮುತ್ತುಕೊಂಡು ಬರ್ತಾ ಇದೆ, ನಮ್ಮ ತಲೆಯನ್ನು ಸುತ್ತುತ್ತಾ ಇದೆ. ಇದಕ್ಕೆ ಕೊನೆಯೆಂದು? ಮನುಷ್ಯನ ಅಂತರಂಗದ ಆಳದಲ್ಲಿ ಒಂದು ಹಿಂಸೆಯ ಭಾವನೆ ಇದೆ. ಆ ಹಿಂಸೆಯ ಭಾವನೆ ಕೂಡ ಮೂಲ ದ್ರವ್ಯ ಅದು. ರಾಮಾಯಣದಲ್ಲಿ ಸೀತೆ ರಾಮನಿಗೆ ಹೇಳ್ತಾಳೆ, ರಾಕ್ಷಸರನ್ನೆಲ್ಲ ಕೊಲ್ತೀನಿ ಅನ್ನೋ ಪ್ರತಿಜ್ಞೆಯಿಂದ ನಿನ್ನೊಳಗಿನ ಹಿಂಸೆಯನ್ನು ಜಾಗೃತಗೊಳಿಸಬೇಡ ಅಂತ. ಅಂಥ ಹಿಂಸೆ ಜಾಗೃತವಾಗ್ತಾ ಇದೆ. ಅದರಿಂದಾಗಿ ಮೃತ್ಯು, ಮನುಷ್ಯ ತನ್ನ ಮೃತ್ಯುವನ್ನು ತಾನೇ ತಂದುಕೊಳ್ತಾ ಇದ್ದಾನೆ. ಇದಕ್ಕೆ ಕೊನೆಯಲ್ಲಿ, ಇದಕ್ಕೆ ಪರಿಹಾರ ಇಲ್ಲವೇ ಅನ್ನೋದು, ಅಂದರೆ ಮನುಷ್ಯನ ನಡತೆಯನ್ನು ಕುರಿತಾಗಿ DVG ಹೀಗೆ ಪ್ರಶ್ನಿಸ್ತಾ ಆತಂಕಕ್ಕೆ ಒಳಗಾಗ್ತಾರೆ.